ನಮಸ್ಕಾರ ಸ್ನೇಹಿತರೆ, ಶ್ವೇತಾರಾಣಿ ಅಡುಗೆ ಮನೆಗೆ ಸ್ವಾಗತ. ಸೊ ಬೀದರ್ ಶೈಲಿಯಲ್ಲಿ ಬೆಂಡೆಕಾಯಿ ಭರ್ತ ಮಾಡುವ ವಿಧಾನವನ್ನು ನೋಡೋಣ. ಇಲ್ಲಿ ನಾನು ಕಾಲು ಕೆ ಜಿ ಬೆಂಡೆಕಾಯಿಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಉಪ್ಪು ನೀರಲ್ಲಿ ನಾನು ಬೆಂಡೆಕಾಯಿಯನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಕಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಕಟ್ ಮಾಡಬೇಕು ಅಂದರೆ ನೀವು ಉದ್ದವಾಗಿಯೂ ಕೂಡ ಕಟ್ ಮಾಡ್ಕೊಳ್ಬೋದು, ಅಥವಾ ಈ ಥರ ಮೀಡಿಯಮ್ ಸೈಜಲ್ಲೂ ಕೂಡ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಬೆಂಡೆಕಾಯಿ ಭರ್ತವನ್ನು ಹೇಗೆ ಮಾಡ್ತೀನಿ ಅಂತ ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಷ್ಟು ಕಾಲು ಕೆ ಜಿ ಬೆಂಡೆಕಾಯಿಗಳನ್ನು ಅದೇ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು ಅಂತಕ್ಕಂಥ ಅವಶ್ಯಕತೆ ಅನಿವಾರ್ಯತೆ ಇಲ್ಲ. ಸೊ ನೀವು ಹೇಗೆ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ಫೈನಲಿ ನಾವು ಇಷ್ಟು ಬೆಂಡೆಕಾಯಿಗಳನ್ನು ಬಾಯ್ಲ್ ಮಾಡಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ ನೀವು, ಕಾಲು ಕೆ ಜಿ ಬೆಂಡೆಕಾಯಿಯನ್ನು ನಾನು ಕಟ್ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಈರುಳ್ಳಿಯನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಮೂರು ಈರುಳ್ಳಿಯನ್ನು ನಾನು ಈ ಬೆಂಡೆಕಾಯಿ ಭರ್ತಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಈರುಳ್ಳಿಗೆ ನಿಮಗೆ ಕಟ್ ಮಾಡಬೇಕಾದ್ರೆ ತುಂಬ ಕಣ್ಣಲ್ಲಿ ನೀರು ಬರುತ್ತೆ, ಏನು ಮಾಡೋದು ಕಟ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ಳೋರಿಗೆ ನಾನು ಇಲ್ಲೊಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಏನು ಅಂತ ಮುಂದೆ ತೋರಿಸ್ತಾನೂ ಹೋಗ್ತೀನಿ. ದಯವಿಟ್ಟು ಈರುಳ್ಳಿಯನ್ನು ನೀಟಾಗಿ ಕ್ಲೀನಾಗಿ ಬಿಡಿಸ್ಕೊಳ್ಬೇಕಾಗುತ್ತೆ. ಹಾಗೆ ಸಿಪ್ಪೆಯನ್ನೆಲ್ಲ ಇಟ್ಕೊಂಡು ದಯವಿಟ್ಟು ಗಡಿಬಿಡಿಯಲ್ಲಿ ಇದು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಈರುಳ್ಳಿಯನ್ನು ಈ ಥರ ಉಪ್ಪು ನೀರಲ್ಲಿ ಸ್ವಚ್ಛವಾಗಿ ನೀವು ತೊಳ್ಕೊಂಡ್ರೆ ಅಷ್ಟು ಈರುಳ್ಳಿಯ ಒಂದು ಖಾರದ ಅಂಶ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ನೋಡ್ತಾ ಇದ್ದೀರಾ ನೀವು, ನೀಟಾಗಿ ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿ ಈರುಳ್ಳಿಯನ್ನು ತೊಳೆದಿಟ್ಕೊಂಡು ಇವಾಗ ನಾನು ಒಂದೊಂದೇ ಈರುಳ್ಳಿ ಪೀಸನ್ನು ಕಟ್ ಮಾಡ್ಕೊಳ್ತಾ ಹೋಗ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಈರುಳ್ಳಿ ಹೇಗೆ ನಾನು ಉಪ್ಪು ನೀರಲ್ಲಿ ತೊಳೆದಿದ್ದೀನಿ ಅಂತ. ಇದರಿಂದ ಕಣ್ಣಿಗೆ ನೀರು ಬರೋದಿಲ್ಲ, ಖಾರವೂ ಕೂಡ ಕಡಿಮೆ ಆಗುತ್ತೆ. ನಾವು ಉತ್ತರ ಕರ್ನಾಟಕದ ಕಡೆಗೆ ಜೋಳದ ರೊಟ್ಟಿ ಜೊತೆಗೆ ಈರುಳ್ಳಿ ತಿಂತಾರೆ, ಹಾಗಾಗಿ ನಾವು ಈರುಳ್ಳಿಯನ್ನು ಉಪ್ಪು ನೀರಲ್ಲಿ ಯಾವಾಗಲೂ ತೊಳಿತಾ ಇರ್ತೀವಿ, ಯಾಕಂದರೆ ತುಂಬ ಖಾರ ಆಗಬಾರ್ದು ತಿನ್ನಬೇಕಾದ್ರೆ ಅಂತ. ಸೊ ನಾವು ರೊಟ್ಟಿ ಜೊತೆಗೆ ತಿಂತಾಯಿದ್ರು ಈರುಳ್ಳಿಯ ಸ್ವಾದ ಅದ್ಭುತವಾಗಿರುತ್ತೆ. ನೀವು ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿ. ಈರುಳ್ಳಿಯನ್ನು ಕತ್ತರಿಸಿಟ್ಕೊಂಡಿದ್ಮೇಲೆ ನಾವಿವಾಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ ನಾವು ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಬೆಂಡೆಕಾಯಿಗಳನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆ ಹಸಿಮೆಣಸಿನ್ಕಾಯಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಐದರಿಂದ ಆರು ಹಸಿಮೆಣಸಿನ್ಕಾಯಿ ಕಾಲು ಕೆ ಜಿ ಬೆಂಡೆಕಾಯಿಗೆ ಸಾಕಾಗುತ್ತೆ. ಸ್ವಲ್ಪ ನೀರು ಹಾಕಿ ಇವಾಗ ನಾನು ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಜಸ್ಟ್ ಬಾಯ್ಲ್ ಆಗೋ ಥರ ನೀರನ್ನು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಅಷ್ಟು ನೀರು ಕೂಡ ಬೆಂಡೆಕಾಯಿ ಹಸಿಮೆಣಸಿನ್ಕಾಯಿ ಅಬ್ಸರ್ವ್ ಮಾಡ್ಕೊಳ್ಳೋ ರೀತಿಯಲ್ಲಿ ನಾವು ಬೇಯಿಸ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ ಅಷ್ಟು ನೀರು ಇವಾಗ ಅಬ್ಸರ್ವ್ ಆಗಿದೆ. ಇವಾಗ ನಾವು ಮೆಣಸಿನ್ಕಾಯಿಯನ್ನು ಸೆಪ್ರೇಟ್ ಮಾಡಬೇಕು ಸ್ನೇಹಿತರೆ. ಯಾಕೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾವು ಕಲ್ಲು ಒರಳಲ್ಲಿ ಈ ಬೆಂಡೆಕಾಯಿ ಭರ್ತವನ್ನು ಮಾಡಬೇಕಾಗುತ್ತೆ. ಅಷ್ಟು ಹಸಿಮೆಣಸಿನ್ಕಾಯಿಯನ್ನು ಫಸ್ಟ್ ನಾವೇನು ಮಾಡಬೇಕಾಗುತ್ತೆ, ಕುಟ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ ಕರಿಬೇವು ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅಜೀವನ ಬೇಕಿದ್ರೆ ನೀವು ಜೀರಿಗೆನ ಕೂಡ ಸೇರಿಸ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರಿಶಿಣದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಚಿಟಿಕೆ. ಅಷ್ಟು ಕೂಡ ನೀವು ಕಲ್ಲೊರಳಲ್ಲಿ ಕುಟ್ಕೊಳ್ಬೇಕಾಗುತ್ತೆ. ಮಿಕ್ಸಿಯಲ್ಲೂ ಕೂಡ ಮಾಡ್ಬೋದು, ಜಾಸ್ತಿ ಗ್ರೈಂಡ್ ಮಾಡಬಾರ್ದು ಅಷ್ಟೇ, ಸ್ವಲ್ಪ ತರಿ ತರಿಯಾಗಿರಬೇಕಾಗುತ್ತೆ ಬೆಂಡೆಕಾಯಿ ಭರ್ತಾ. ನೀವು ನೋಡ್ತಾ ಇದ್ದೀರಾ ಹಸಿಮೆಣಸಿನ್ಕಾಯಿ ಪೇಸ್ಟ್ ರೆಡಿಯಾಗಿದೆ. ಇವಾಗ ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ, ಬಾಯ್ಲ್ ಮಾಡಿಟ್ಕೊಂಡಿರ್ತಕ್ಕಂತಹ ಬೆಂಡೆಕಾಯಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಒರಳು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾನು ಹಾಫ್ ಹಾಫ್ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡ ಒರಳು ಏನಾಗಿದ್ದರೆ ನೀವು ಕಂಪ್ಲೀಟಾಗಿ ಕಾಲು ಕೆ ಜಿ ಬಾಯ್ಲ್ ಮಾಡಿರ್ತಕ್ಕಂತಹ ಬೆಂಡೆಕಾಯಿಯನ್ನು ಸೇರಿಸ್ಕೊಂಡು ಈರುಳ್ಳಿಯು ಕೂಡ ಅದರಲ್ಲೇ ಸೇರಿಸ್ಕೊಂಡು ನೀಟಾಗಿ ನೀವು ಮಾಡ್ಕೊಳ್ಬಹುದು, ಕುಟ್ಕೊಳ್ಬಹುದು ಸ್ನೇಹಿತರೆ. ಇಲ್ಲಿ ನಾನು ಚಿಕ್ಕ ಒರಳಾಗಿರೋದ್ರಿಂದ ಕೆಳಗಡೆ ಬೀಳುತ್ತೆ ಅಂತ ಕೆಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಥರ ಇಟ್ಕೊಂಡು, ಪ್ಲೇಟ್ ಇಟ್ಕೊಂಡು ನಾನು ಇವಾಗ ಬೆಂಡೆಕಾಯಿ ಭರ್ತವನ್ನು ಜಜ್ಕೊಳ್ತಾ ಇದ್ದೀನಿ. ಸೊ ಕುಟ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟು, ಆ ಹುಣಸೆ ಹಣ್ಣು, ಕರಿಬೇವು, ಕೊತ್ತಂಬರಿ ಸೊಪ್ಪು ಎಲ್ಲವೂ ಕೂಡ ಈ ಬೆಂಡೆಕಾಯಿ ಜೊತೆಗೆ ಮಿಕ್ಸ್ ಆಗಬೇಕು. ಹಾಗೆ ಇವಾಗ ನಾನು ಕಟ್ ಮಾಡಿಟ್ಕೊಂಡಿರ್ತಕ್ಕಂತಹ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಎಲ್ಲವೂ ಕೂಡ ಚೆನ್ನಾಗಿ ನೀವು ಜಜ್ಜಬೇಕಾಗುತ್ತೆ. ತುಂಬ ಜೋರಾಗಿ ಕುಟ್ಟಬಾರ್ದು ಸ್ನೇಹಿತರೆ, ಹಾಗೆ ಸ್ವಲ್ಪ ಮೆಲ್ಲಗೆನೆ ನೀವು ಕುಟ್ಟಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ಬೀದರ್ ಶೈಲಿಯ ಜೋಳದ ರೊಟ್ಟಿ ಚಪಾತಿಯೊಂದಿಗೆ ನಮ್ಮ ಬೆಂಡೆಕಾಯಿ ಭರ್ತಾ ಸವಿಯಲು ಸಿದ್ಧವಾಗಿದೆ. ನಿಮಗೂ ಕೂಡ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.